ಬಸ್ ಮಾಲೀಕನ ವಿರುದ್ಧ ದೂರು ನೀಡಿದ ಪ್ರಯಾಣಿಕರು. ಬೆಂಗಳೂರಿನಿಂದ ಚಿತ್ರದುರ್ಗದವರೆಗೂ ದಾರಿಯುದ್ದಕ್ಕೂ ಕೆಟ್ಟು ನಿಂತ ಬಸ್ನ ಮಾಲೀಕ ಬದಲಿಗೆ ವ್ಯವಸ್ಥೆ ಮಾಡದೆ ಹಣ ವಂಚಿಸಿದ್ದಾನೆ ಎಂದು ಆರೋಪಿಸಿ ಬಸ್ ಪ್ರಯಾಣಿಕರು ಚಿತ್ರದುರ್ಗದ ಕೋಟೆ ಠಾಣೆಯಲ್ಲಿ ಮಾಲೀಕನ ವಿರುದ್ಧ ದೂರು ನೀಡಿದ್ದಾರೆ.
ಟು ನಾವು ಗಂಗೋತಿಗೆ ಹೋಗೋರು ಸರ್ ಪ್ರಯಾಣಿಕರು. ಅಲ್ಲಿದ್ದ 650 ರೂಪಾಯಿ ಚಾರ್ಜು ಕೊಟ್ಟಿವಿ, ಬುಕ್ಕಿಂಗ್ ಮಾಡಿದ್ವಿ ಬಸ್ ಸರ್. ಅಲ್ಲಿಲ್ಲಿದ್ದ ಒಂದು 20 ಕಿಲೋಮೀಟ್ರ್ ಬಂದೀವಿ ಗಂಗೋತಿ, ಬೆಂಗಳೂರು ಬಿಟ್ಟು. ಅಲ್ಲಿ ಟ್ರಬಲ್ ಆಯ್ತು ಗಾಡಿ. ಟ್ರಬಲ್ ಆಯ್ದಾಗ ಬೇರೆ ಬಸ್ಸಿಗೆ ಶಿಫ್ಟ್ ಮಾಡ್ತೀನಿ ಅಂತಂದು ಅಲ್ಲಿ ನಮ್ಮನ್ನೆಲ್ಲರೂ ಇಳಿಸಿದ. ಬೇರೆ ಬಸ್ ಯಾವ ಶಿಫ್ಟಿಂಗ್ ಇಲ್ಲ. ಮತ್ತು ಗಾಡಿ ರೆಡಿ ಆಯ್ತು ಅಂತ ಕರ್ಕೊಂಬಂದ. ಮತ್ತು ಸೆಂಟ್ರಲ್ಲಿ ಒಂದು ತಾಕ್ ನಿಂತ್ಕಂತು. ಅಲ್ಲಿ ಇಲ್ಲಿದ್ದ ಮತ್ತೊಂದು ತಾಕ್ ನಿಂತ್ಕಂತು. ಲಾಸ್ಟ್ ಬಂದು ದುರ್ಗದಾಗೂ ನಿಂತ್ಕೊಂತು. ಅಲ್ಲಿ ರೆಸ್ಪಾನ್ಸ್ ಇಲ್ಲ. ಓನರ್ ಫೋನ್ ಮಾಡಿದರೆ ಓನರ್ ಫೋನ್ ರಿಸೀವ್ ಮಾಡೋವಲ್ಲ. ಆ ಡ್ರೈವರೇ ಮಾಡಕತ್ತೇನೆ, ರೆಸ್ಪಾನ್ಸೇ ಕೊಡವಲ್ಲ. ನಾವು ಪ್ರಯಾಣಿಕರು ಎಲ್ಲರೂ ಜಿ ಅಂತೀವಿ. ಆದರೆ ಪ್ರತಿಯೊಬ್ಬ ಪೇಷಂಟ್ನೂ ಅದಾರೆ, ಆಪ್ರೇಷನ್ ಆದ ಅಜ್ಜಿನ ಇದ್ದಾಳೆ. ಎಲ್ಲರೂ ಎಷ್ಟು ತಾಪತ್ರೆ ಪಡಕತ್ತೀವಿ. ಅಲ್ಲಿದ್ದು ದೊಡ್ಡ ರೌಡಿಸಮ್ ಮಾಡಿದಂಗೆ ಮಾಡ್ತಾರೆ. ಬಡಿಯಕ್ಕೆ ಬಂದೆ, ಅವ್ರು ಮಾಡಿದೆ, ಅವ್ರು ಕರ್ಸಿದ, ಇವ್ರು ಕರ್ಸಿದ, ಈ ಥರ ಮಾಡ್ತಾರೆ. ಫೋನ್ ಒಟ್ಟೆ ಬೆಳಗ್ಗಾದ್ರೂ ರೆಸ್ಪಾನ್ಸ್ ಮಾಡಿಲ್ಲ ಅವ್ನು ಫೋನು, ಆ ಓನರ್ ಅಮ್ಮ ಅಂತ ಬೇಜವಾಬ್ದಾರಿ ಅದ. ನಾವು ಪ್ರಯಾಣಿಕರು ಏನು ಮಾಡ್ಬೇಕು ಸರ್? ನಾವು ಇಲ್ಲಿದ್ದಲ್ಲಿ ಬಿಟ್ಟು ಕೂಲಿ ಮಾಡೋಕೆ ಹೋಗೋ ಜನ, ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ನಮ್ಮ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಂತಾರೆ?
ಹೆಣ್ಣು
ಅಜ್ಜಿನೇ ಇದೆ, ಆಪ್ರೇಷನ್ ಆಗಿದೆ, ಕಣ್ಣು ಆಪ್ರೇಷನ್ ಆಗಿದೆ, ಅಜ್ಜಿನ ಅದಾರೆ. ಚಿಕ್ಕ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಅದ ಸರ್. ಈಗ ಶ್ಯಾಮ ಅಂತಾರ, ಇನ್ನವರೆಗೆ ಏನಿಲ್ಲ, ಏನಿಲ್ಲ. ನಾವೇ ದಬ್ಬಿದ್ವಿ.
ಬಸ್ನಲ್ಲಿ ವೃದ್ಧರು, ಮಕ್ಕಳು, ರೋಗಿಗಳಿದ್ದು ಊರು ತಲುಪಲಾಗುತ್ತಿಲ್ಲ. ದೂರವಾಣಿ ಕರೆ ಮಾಡಿದರೆ ಸ್ಪಂದಿಸುತ್ತಿಲ್ಲ. ಹಣ ವಾಪಸ್ಸು ಕೊಡದೆ ವಂಚಿಸಿದ್ದಾರೆ. ಆದ್ದರಿಂದ ದೂರು ನೀಡಿದ್ದೇವೆ ಎಂದು ಪ್ರಯಾಣಿಕ ಅಶೋಕ್ ಬೇಸರ ವ್ಯಕ್ತಪಡಿಸಿದ್ದಾರೆ.
ತಕ್ಕ ಪಾಠ ಆಗ್ಬೇಕು ಬಸ್ನವರಿಗೆ. ನಮ್ಮ ಊರಿಗೆ ನಮ್ಗೆ ಸೇಫ್ಟಿ ಕಳಿಸ್ಬೇಕು ಅಷ್ಟೇ, ಮತ್ತೇನು.